ಇಲ್ಲೇ ನಾನು ಇವತ್ತ ನಿಮ್ಗೆ ಹೇಳ್ತೀನಿ ಕೇಳಿ, ಇವತ್ತಿನ ಎಲ್ಲ ಯೂಟ್ಯೂಬ್ಗಳಲ್ಲಿ ಇದರಲ್ಲಿ ಹರಿದಾಡಿರ್ಬೇಕು, ನೋಡಿರ್ಬೇಕು. ಆ, ಅವಿನಾಶ್, ಇಡೀ ತಮಿಳುನಾಡು ಚಿತ್ರೋದ್ಯಮ Kamal Haasan ಪರವಾಗಿ ನಿಂತಿದ್ದಾರೆ.
ಎಲ್ಲ ಎಲ್ಲ.
ಇಡೀ ಚಿತ್ರೋದ್ಯಮ, ಎಲ್ಲ ಕಲಾವಿದರು. ಆ ಕೆಲಸ ಇಲ್ಲಿ ಆಗಬೇಕು, ಆಗ್ತಾ ಇಲ್ಲ. ನಾನು ಅದನ್ನು ಒತ್ತಾಯ ಮಾಡ್ತಾ ಇದ್ದೀನಿ. ಇಲ್ಲಿರುವಂಥ ನಮ್ಮ ಕಲಾವಿದರ ಸಂಘ ಮುಂದೆ ಬರಬೇಕು. ಯಾಕೆ ಇಲ್ಲಿವರೆಗೆ ಬಂದಿರ್ಬೇಕು ಗೊತ್ತಿಲ್ಲ, ಅದು ಬರ್ಬೋದು. ಆದರೆ ಒಂದು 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 ಮಾತಂತೂ ಸತ್ಯ, ಯಾವುದೇ ಕಾರಣಕ್ಕೂ ನಾನು ಆ ಕನ್ನಡ ಪರ ಹೋರಾಟಗಾರರು ಏನು ತೀರ್ಮಾನ ತಗೊಂಡಿದ್ದಾರೋ, ನಾನೊಬ್ಬ ಹೋರಾಟಗಾರನಾಗಿ ಅವ್ರ ಜೊತೆಲಿ ನಾವೆಲ್ಲರೂ ಕೂಡ ಇರ್ತೀವಿ. ವಾಣಿಜ್ಯ ಮಂಡಳಿ ಯಾವುದೇ ಕಾರಣಕ್ಕೂ ಒಂದು ಹೆಜ್ಜೆ ಹಿಂದೆ ಹೋಗಲ್ಲ ಸರ್. ಯಾಕೆ ಅಂದರೆ ಇದು ಕನ್ನಡದ ಪ್ರಶ್ನೆ, ರಾಜ್ಯದ ಪ್ರಶ್ನೆ,
ಅಷ್ಟೇ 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 ಅಷ್ಟೇ. ಧನ್ಯವಾದಗಳು. ಖಂಡಿತ ರಾಜ್ಯದ ಸ್ವಾಭಿಮಾನದ ಪ್ರಶ್ನೆ.
ಸ್ವಾಭಿಮಾನದ ಪ್ರಶ್ನೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಕಲಾವಿದ ಮತ್ತೊಂದು ಅದೆಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯದ ಸಮಸ್ಯೆ ಇದು, ಭಾಷಾ ಸಮಸ್ಯೆ.
ಖಂಡಿತ.
ಇದನ್ನ ಮಾತಾಡಿ ಭಾಳ ಕೀಳಾಗಿ ನೋಡಿರೋದ್ರಿಂದ ಇದಕ್ಕೆ ಯಾವುದೇ ರೀತಿ ನಾವು ಅವನ್ನ ಪಿಕ್ಚರ್ ಬಿಡುಗಡೆಗೆ ಅವಕಾಶ ಮಾಡಿಕೊಡಲ್ಲ. ಅದೇನೇ ಆಗಲಿ ಅವನು ಕೇಳೋದು ಇಲ್ಲ ಅನ್ನೋ ಒಂದು ಮಾಹಿತಿ ನಮಗೂ ಇದೆ.
ದಾಷ್ಟತನ ದಾಷ್ಟತನ ಅನ್ನೋದು.
ಹೌದು.